Recorded to audio electronic preferably mobile. ಏನಾಗ್ಬಿಡೋದು, ಇದನ್ನ ಆಡ್ ಮಾಡಿಲ್ಲ, ಮಾಹಿತಿ ಆಡ್ ಮಾಡಿಲ್ಲ ಅಂದ್ರೆ ಆಡ್ಬಿಡೋದು CrPC. ನಾವು 187 ಪ್ರಕಾರ ಸರ್ಚ್ ಹೋಗ್ತಾ ಇದೀವಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ನಾವು ಯಾವ್ದೊಂದು ಕ್ರೈಮ್ ಮೇಲೆ.
ಧನ್ಯವಾದಗಳು ಅತಿಥಿ ವೃಂದದವರಿಗೂ. ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರನ್ನು ಎರಚುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಮತ್ತೊಂದು ಸಲಹ ಚಾಲನೆ ನೀಡಬೇಕಂತ ಹೇಳಿ ಕೇಳ್ಕೊಳ್ತೇನೆ ಸರ್. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಭಾರತ ಸೇವಾದಳ ಇದೊಂದು ಶಿಕ್ಷಣ ಸಂಸ್ಥೆಯ ಜೊತೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈ ಒಂದು ಸ್ಟೇಷನ್ ಬಜಾರ್ ಹೈಸ್ಕೂಲಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಬಿಡಾರ್, ಕೇಂದ್ರ ಸಮಿತಿ ಸದಸ್ಯರು, ಬೆಂಗಳೂರು ಭಾರತ ಸೇವಾದಳ ಬೆಂಗಳೂರು ಹಾಗೂ ಬಿಜೆಪಿಯ ಪಕ್ಷದ ಮುಖಂಡರು ಕೂಡ ಆಗಿದ್ದಾರೆ. ಅವರು ಕೂಡ ಈ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಹೇಳಿ ಕಳಕಳಿ ಒಂದು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿ ನಮ್ಮ ಭಾರತ ಸೇವಾದಳದ ತಾಲೂಕಾ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಸುಂದರಂ ರೆಡ್ಡಿ ಕೌಳೂರು ಸರ್ ಅವರು ಕೂಡ ಒಂದು ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನು ಶ್ರೀಮತಿ ಗೌರವ ಟೀಚರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಜಂಟಿಯಾಗಿ ನಡೆಸ್ತಾ ಇದ್ದೀವಿ. ವಿಭಾಗೀಯ ಸಂಯೋಜಕರಾಗಿರ್ತಕ್ಕಂಥ ರಂಗನಾಥ್ ಪಲ್ಲೆ ಸರ್ ಅವರು, ಅಕ್ಷರ ಫೌಂಡೇಶನ್ ಬೆಂಗಳೂರು, ಇವರು ಕೂಡ ಒಂದು ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿ ಅತಿಥಿ ಸ್ಥಾನವನ್ನು ಶ್ರೀ ರಾಜು ಬೇಲ್ಮಂಚಿ ಸರ್ ಅವರು ಕೂಡ ಅತಿಥಿ ಸ್ಥಾನ ವಹಿಸಿಕೊಳ್ಬೇಕು, ಖಜಾಂಚಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈಗ ಈ ಒಂದು ಶ್ರೀಮತಿ. ಎಲ್ಲರಿಗೆ ನಮಸ್ಕಾರಗಳು ಮತ್ತು ನನ್ನ ಜೈ ಹಿಂದ್ಗಳು. ಈ ಒಂದು 2024 ಮತ್ತು 25ನೇ ಸಾಲಿನ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ಬಜಾರ್ ಯಾದಗಿರಿಯಲ್ಲಿ ಬರ್ರಿ.
ಹೆಸರುವಾಸಿಯಾದಂಥ ಒಂದು ಜಿಲ್ಲೆ. ಅದಕ್ಕೋಸ್ಕರನೇ ನಾವು ಪರಿಸರ ಕಾಳಜಿ ಪ್ರತಿಯೊಬ್ಬರಿಗೆ ಬೇಕಾಗಿದೆ. ಇವತ್ತೇನು ನಾವು ಗಿಡ ನೆಡ್ತಾ ಇದ್ದೀವಿ, ಒಂದು ದಿನಾಚರಣೆ ಮಾಡ್ತಾ ಇದ್ದೀವಿ, ಆ ದಿನಾಚರಣೆ ಮಾತ್ರ ಅದು ಸೀಮಿತ ಆಗಬಾರ್ದು. ನಮ್ಮ ಮನೆಗಳಲ್ಲಾಗಿರಲಿ ಅಥವಾ ಶಾಲೆಗಳಲ್ಲಾಗಿರಲಿ ಅಥವಾ ಕಚೇರಿಗಳಲ್ಲಾಗಿರಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಾಗಿರಲಿ ಅಥವಾ ಬೀದಿಗಳಲ್ಲಾಗಿರಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಆಗಬೇಕು. ಇದು ಯಾಕಂದ್ರೆ ಬಹಳ ಅವಶ್ಯಕತೆ ಇದೆ. ಒಂದು ಆರ್ಟಿಕಲ್ ಓದ್ತಾ ಇದ್ದೆ ನಾನು, ಒಬ್ಬ ವೈದ್ಯಾಧಿಕಾರಿಗಳು ಹೇಳ್ತಾ ಇದ್ರು, 100 ಆಕ್ಸಿಜನ್ ಕೋವಿಡ್ ಟೈಮ್ನಲ್ಲಿ ಆಕ್ಸಿಜನ್ಗಳಿಗೋಸ್ಕರ ಎಷ್ಟು ಒದ್ದಾಡಿದ್ರು ಅಂತ ಹೇಳಿದ್ರೆ ನಮಗೆ ಸುಮಾರು ಜನ ಆಕ್ಸಿಜನ್ ಸಿಗ್ಲಾರ್ದೆ ಸಾವನ್ನಪ್ಪಿರೋದು ನಮಗೆಲ್ಲ ಗೊತ್ತಿದೆ. ಆ ದೃಷ್ಟಿಯಿಂದಲೇ ಒಂದು 100 ಆಕ್ಸಿಜನ್ಗೆ ಒಂದು ಮರ ಸಮಾನ ಅಂತ ಹೇಳ್ತಾರೆ ಪರಿಸರವಾದಿಗಳು ಹೇಳ್ತಾರೆ ಮತ್ತು ವೈದ್ಯಾಧಿಕಾರಿಗಳು ಹೇಳ್ತಾರೆ. ಒಂದು ಗಿಡ ನೆಟ್ಟರೆ, ಒಂದು ಸಸಿ ನೆಟ್ಟರೆ ಅದರ ಗಾಳಿ ಒಂದು 100 ಆಕ್ಸಿಜನ್ ಸಮಾನ ಅಂತ ಹೇಳ್ತಾರೆ. ಆ ದೃಷ್ಟಿಯಿಂದ ನಮಗೆ ಒಳ್ಳೆ ಗಾಳಿ ಬರಬೇಕು, ರೋಗಮುಕ್ತ ಸಮಾಜ ಆಗಬೇಕು, ರೋಗಮುಕ್ತ ಆರೋಗ್ಯ ಆಗ್ಬೇಕಂತಂದ್ರೆ ಗಿಡ ನೆಟ್ಟಾಗ ಮಾತ್ರ ಅದು ಸಾಧ್ಯ. ಎಷ್ಟು ಗಿಡ ನೆಡ್ತೀವೋ, ಎಷ್ಟು ಪರಿಸರ ಕಾಳಜಿ ಇರುತ್ತೋ ಅಷ್ಟು ನಮ್ಮ ಇಡೀ ಸ್ವಚ್ಛಂದವಾದ ಪರಿಸರ ಆಗುತ್ತೆ, ಸ್ವಚ್ಛಂದವಾದ ವಾತಾವರಣ ಆಗುತ್ತೆ. ಮತ್ತೆ ನಿಮಗೂ ಕೂಡ ಮಕ್ಕಳಿಗೆ ಈಗಲಿಂದ ಅದು ಒಂದು ರೂಢಿಗತ ಆಗಬೇಕದು. ನಮ್ಮ ಪರಿಸರ ಕಾಳಜಿ, ಗಿಡ ಮರಗಳ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ, ಪರಿಸರದ ಬಗ್ಗೆ ಎಲ್ಲವನ್ನು ಇದು ಮಾಡಬೇಕು. ಅದಕ್ಕೆ ಈ ಶಾಲೆಗಳಲ್ಲಿ ಪರಿಸರ ಶಾಲೆ ಅಂತ ಅತ್ಯುತ್ತಮ ಪರಿಸರ ಶಾಲೆ ಅಂತ ಹೇಳಿ ಪ್ರೈಸ್ ಕೊಡ್ತಾರೆ. ಈಗೆಲ್ಲ ಯಾಕೆ ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಬೇಕಾಗಿದೆ. ಇವತ್ತು ದಿನ ಏನಾಗಿದೆ ಅಂತಂದ್ರೆ ನಮಗೆ ಶಿಕ್ಷಣ ಎಷ್ಟು ಬಹು ಮುಖ್ಯವೋ ಅಷ್ಟು ಪರಿಸರ ಕಾಳಜಿ ಕೂಡ ನಮಗೆ ಇದಾಗುತ್ತೆ. ಮಕ್ಕಳೇ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಶಿಕ್ಷಣದ ಜೊತೆಗೆ ಪರಿಸರ ಕೂಡ ಒಳಗೊಂಡಿದೆ. ಎಲ್ಲಿ ಪರಿಸರ ಚೆನ್ನಾಗಿರುತ್ತೋ ಅಲ್ಲಿ ಉತ್ತಮವಾದ ಶಿಕ್ಷಣ ಒಳಗೊಂಡ್ತದೆ. ಅದೇ ಹೇಳ್ತಾರೆ ಹೆಲ್ತ್ is wealth ಅಂತ ಏನ್ ಹೇಳ್ತಾರೆ, ಆರೋಗ್ಯ ಸದೃಢ ದೇಹಕ್ಕೆ ಸದೃಢ ಮನುಷ್ಯರಿರುತ್ತೆ. ಅದೇ ರೀತಿಯಾಗಿ ಸದೃಢವಾದ ಪರಿಸರ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ದೃಷ್ಟಿಯಿಂದಲೇ ಇಡೀ ಜಗತ್ತಿನಾದ್ಯಂತ ವಿಶ್ವಸಂಸ್ಥೆಯಲ್ಲಿ ಕೂಡ ಇದೊಂದು ಅಂಗೀಕಾರ ಆದಂತ ಪರಿಸರ ದಿನಾಚರಣೆ ಇದು ಮಾಡಿರೋದು.
ಇವತ್ತು ಏನಾಗಿದೆ, ಬರೀ ಶಾಲೆಯಲ್ಲಿ ನಾವು ಮಾಡುವಂಥದ್ದಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ಅಲ್ಲಿ ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಬರಲ್ಲ. ಇಡೀ ನಮ್ಮ ದೇಶದ ಗ್ರಾಮೀಣ ಭಾಗದ ಅಥವಾ ನಗರ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮನೆಯಲ್ಲಿ ಈ ಒಂದು ಗಿಡ ನೆಡುವಂತ, ಸಸಿ ನೆಡುವ ಕಾರ್ಯಕ್ರಮ ಆಗಬೇಕು. ಯಾಕಂತಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದು ಒಂದಿಷ್ಟು ನಮಗೆ ಯಾಕೋ ಒಂದು ಪರಿಸರ ಕಾಳಜಿ ತುಂಬಾ ಇದಿದೆ. ಈಗ ನೀವು ಈ ಮಲೆನಾಡು ಏರಿಯಾ ಕಡೆ ಹೋಗ್ಬೇಕು, ಈ ಕೊಡಗು, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ, ಆ ಸೈಡ್ ಹೋದ್ರೆ ಮೈಸೂರು ನೋಡಿ ಯಾವಾಗಲೂ ಗ್ರೀನ್ ಸಿಟಿ ಅಂತ ಒಂದು ಪ್ರೈಸಸ್ ಬರ್ತಾ ಇದೆ ಮೈಸೂರು ಅಂತ. ಆ ದೃಷ್ಟಿಯಿಂದ ಯಾದಗಿರಿ ಒಳ್ಳೆ ಒಂದು ಇದಿದೆ, ಪೊಲ್ಯೂಷನ್ ಲೆಸ್ ಸಿಟಿ ಅಂತ ಅನ್ಸ್ಕೊಂಡು ಹೆಸರುವಾಸಿ ಆದಂತ ಒಂದು ಜಿಲ್ಲೆ. ಅದಕ್ಕೋಸ್ಕರನೇ ನಾವು ಪರಿಸರ ಕಾಳಜಿ ಪ್ರತಿಯೊಬ್ಬರಿಗೆ ಬೇಕಾಗಿದೆ. ಇವತ್ತೇನು ನಾವು ಗಿಡ ನೆಡ್ತಾ ಇದ್ದೀವಿ, ಒಂದು ದಿನಾಚರಣೆ ಮಾಡ್ತಾ ಇದ್ದೀವಿ, ಆ ದಿನಾಚರಣೆ ಮಾತ್ರ ಅದು ಸೀಮಿತ ಆಗಬಾರ್ದು. ನಮ್ಮ ಮನೆಗಳಲ್ಲಾಗಿರ್ಲಿ ಅಥವಾ ಶಾಲೆಗಳಲ್ಲಾಗಿರ್ಲಿ ಅಥವಾ ಕಚೇರಿಗಳಲ್ಲಾಗಿರ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಲಿ ಅಥವಾ ಬೀದಿಗಳಲ್ಲಾಗಿರ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಆಗಬೇಕು. ಇದು ಯಾಕಂದ್ರೆ ಬಹಳ ಅವಶ್ಯಕತೆ ಇದೆ. ಒಂದು ಆರ್ಟಿಕಲ್ ಓದ್ತಾ ಇದ್ದೆ ನಾನು, ಒಬ್ಬ ವೈದ್ಯಾಧಿಕಾರಿಗಳು ಹೇಳ್ತಾ ಇದ್ರು, 100 ಆಕ್ಸಿಜನ್ ಕೋವಿಡ್ ಟೈಮ್ನಲ್ಲಿ ಆಕ್ಸಿಜನ್ಗಳಿಗೋಸ್ಕರ ಎಷ್ಟು ಒದ್ದಾಡಿದ್ರು ಅಂತ ಹೇಳಿದ್ರೆ ನಮಗೆ ಸುಮಾರು ಜನ ಆಕ್ಸಿಜನ್ ಸಿಗಲಾರ್ದೆ ಸಾವನ್ನಪ್ಪಿರೋದು ನಮಗೆಲ್ಲ ಗೊತ್ತಿದೆ. ಆ ದೃಷ್ಟಿಯಿಂದಲೇ ಒಂದು 100 ಆಕ್ಸಿಜನ್ಗೆ ಒಂದು ಮರ ಸಮಾನ ಅಂತ ಹೇಳ್ತಾರೆ ಪರಿಸರವಾದಿಗಳು ಹೇಳ್ತಾರೆ ಮತ್ತು ವೈದ್ಯಾಧಿಕಾರಿಗಳು ಹೇಳ್ತಾರೆ. ಒಂದು ಗಿಡ ನೆಟ್ಟರೆ, ಒಂದು ಸಸಿ ನೆಟ್ಟರೆ ಅದರ ಗಾಳಿ ಒಂದು 100 ಆಕ್ಸಿಜನ್ ಸಮಾನ ಅಂತ ಹೇಳ್ತಾರೆ. ಆ ದೃಷ್ಟಿಯಿಂದ ನಮಗೆ ಒಳ್ಳೆ ಗಾಳಿ ಬರಬೇಕು, ರೋಗಮುಕ್ತ ಸಮಾಜ ಆಗಬೇಕು, ರೋಗಮುಕ್ತ ಆರೋಗ್ಯ ಆಗ್ಬೇಕಂತಂದ್ರೆ ಗಿಡ ನೆಟ್ಟಾಗ ಮಾತ್ರ ಅದು ಸಾಧ್ಯ. ಎಷ್ಟು ಗಿಡ ನೆಡ್ತೀವೋ, ಎಷ್ಟು ಪರಿಸರ ಕಾಳಜಿ ಇರುತ್ತೋ ಅಷ್ಟು ನಮ್ಮ ಇಡೀ ಸ್ವಚ್ಛಂದವಾದ ಪರಿಸರ ಆಗುತ್ತೆ, ಸ್ವಚ್ಛಂದವಾದ ವಾತಾವರಣ ಆಗುತ್ತೆ. ಮತ್ತೆ ನಿಮಗೂ ಕೂಡ ಮಕ್ಕಳಿಗೆ ಈಗಲಿಂದ ನಾವು ಒಂದು ರೂಢಿಗತ ಆಗಬೇಕಲ್ಲ, ನಮ್ಮ ಪರಿಸರ ಕಾಳಜಿ, ಗಿಡ ಮರಗಳ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ, ಪರಿಸರದ ಬಗ್ಗೆ ಎಲ್ಲವನ್ನು ಇದು ಮಾಡಬೇಕು. ಅದಕ್ಕೆ ಈ ಶಾಲೆಗಳಲ್ಲಿ ಪರಿಸರ ಶಾಲೆ ಅಂತೂ ಅತ್ಯುತ್ತಮ ಪರಿಸರ ಶಾಲೆ ಅಂತ ಹೇಳಿ ಪ್ರೈಸ್ ಕೊಡ್ತಾರೆ. ಈಗೆಲ್ಲ ಯಾಕೆ ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೆ ಬೇಕಾಗಿದೆ. ಇವತ್ತು ದಿನ ಏನಾಗಿದೆ ಅಂತಂದ್ರೆ ನಮಗೆ ಶಿಕ್ಷಣ ಎಷ್ಟು ಬಹು ಮುಖ್ಯವೋ ಅಷ್ಟು ಪರಿಸರ ಕಾಳಜಿ ಕೂಡ ನಮಗೆ ಇದಾಗುತ್ತೆ. ಮಕ್ಕಳೇ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಶಿಕ್ಷಣದ ಜೊತೆಗೆ ಪರಿಸರ ಕೂಡ ಒಳಗೊಂಡಿದೆ. ಎಲ್ಲಿ ಪರಿಸರ ಚೆನ್ನಾಗಿರುತ್ತೋ ಅಲ್ಲಿ ಉತ್ತಮವಾದ ಶಿಕ್ಷಣ ಒಳಗೊಳ್ತಾರೆ. ಅದೇ ಹೇಳ್ತಾರೆ, ಹೆಲ್ತ್ is wealth ಅಂತ ಏನ್ ಹೇಳ್ತಾರೆ, ಆರೋಗ್ಯ ಸದೃಢ ದೇಹಕ್ಕೆ ಸದೃಢ ಮನುಷ್ಯರಿರುತ್ತೆ. ಅದೇ ರೀತಿಯಾಗಿ ಸದೃಢವಾದ ಪರಿಸರ ಕೂಡ ಬಹಳ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದಲೇ ಇಡೀ ಜಗತ್ತಿನಾದ್ಯಂತ ವಿಶ್ವಸಂಸ್ಥೆಯಲ್ಲಿ ಕೂಡ ಇದು ಒಂದು ಅಂಗೀಕಾರ ಆದಂತ ಪರಿಸರ ದಿನಾಚರಣೆ ಇದು ಮಾಡಿರೋದು. ಇವತ್ತು ಏನಾಗಿದೆ, ಬರೀ ಶಾಲೆಯಲ್ಲಿ ನಾವು ಮಾಡುವಂಥದ್ದಲ್ಲ, ನಿಮ್ಮ ನಿಮ್ಮ ಮನೆಗಳಲ್ಲಿ ಅಲ್ಲಿ ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಬರಲ್ಲ. ಇಡೀ ನಮ್ಮ ದೇಶದ ಗ್ರಾಮೀಣ ಭಾಗದ ಅಥವಾ ನಗರ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮನೆಯಲ್ಲಿ ಈ ಒಂದು ಗಿಡ ನೆಡುವಂತ, ಸಸಿ ನೆಡುವ ಕಾರ್ಯಕ್ರಮ ಆಗಬೇಕು. ಯಾಕಂತಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದು ಒಂದಿಷ್ಟು ನಮಗೆ ಯಾಕೋ ಒಂದು ಪರಿಸರ ಕಾಳಜಿ ತುಂಬಾ ಇದಿದೆ. ಈಗ ನೀವು ಈ ಮಲೆನಾಡು ಏರಿಯಾ ಕಡೆ ಹೋಗ್ಬೇಕು, ಈ ಕೊಡಗು, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ, ಆ ಸೈಡ್ ಹೋದ್ರೆ ಮೈಸೂರು, ಮೈಸೂರು ನೋಡಿ ಯಾವಾಗಲೂ ಗ್ರೀನ್ ಸಿಟಿ ಅಂತ ಒಂದು ಪ್ರೈಸಸ್ ಬರ್ತಾ ಇದೆ ಮೈಸೂರು ಅಂತ. ಆ ದೃಷ್ಟಿಯಿಂದ ಯಾದಗಿರಿ ಒಳ್ಳೆ ಒಂದು ಇದಿದೆ, ಪೊಲ್ಯೂಷನ್ ಲೆಸ್ ಸಿಟಿ ಅಂತ ಅನ್ಸ್ಕೊಂಡು.
ಮಾನ್ಯರೇ, ಶಾಲಾ ಮೈದಾನವನ್ನು ಸಮತಟ್ಟುಗೊಳಿಸುವುದು ಹಾಗೂ ರಂಗಮಂಟಪ ನಿರ್ಮಿಸುವ ಬಗ್ಗೆ ಪ್ರಸ್ತುತ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ಬಜಾರ್ ಯಾದಗಿರಿ ಆದ ನಾನು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ 504 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಧ್ಯಯನ ಮಾಡುತ್ತಿದ್ದಾರೆ. ನಮ್ಮ ಶಾಲೆ ಸರ್ಕಾರಿ ಶಾಲೆಯಾಗಿರುವುದರಿಂದ ಇಲ್ಲಿ ಬಡ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಸಂಗ ಮಾಡಲು ಇಲ್ಲಿಗೆ ಆಗಮಿಸುತ್ತಾರೆ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಬೋಧಕ ಅನುಭವಿ ಶಿಕ್ಷಕರಿದ್ದು, ಬೋಧನೆಯ ಜೊತೆ ಜೊತೆಗೆ ಕ್ರೀಡೆಗೂ ಪ್ರೋತ್ಸಾಹಿಸುವುದು ಅತಿ ಅವಶ್ಯವಿದ್ದು, ಶಾಲೆಯಲ್ಲಿ ಆಟದ ಮೈದಾನವೂ ಇದ್ದು ಇಲ್ಲದಂತಾಗಿದೆ. ಮಳೆ ಬಂದಾಗ ಕೆಸರಾಗುವುದು, ವಾಹನಗಳು ಆಗಮಿಸಲು ಬಹಳ ತೊಂದರೆಯಾಗುತ್ತದೆ. ವಿದ್ಯಾರ್ಥಿಗಳು ಬೋಧನೆಯಲ್ಲಿ ತೊಡಗಿಸಿಕೊಳ್ಳಲು ಮಾನಸಿಕತೆಯ ಜೊತೆಗೆ ದೈಹಿಕವಾಗಿಯೂ ಬೆಳವಣಿಗೆ ಉತ್ತಮವಾಗಿರುವುದರಿಂದ ಮತ್ತು ಅವಶ್ಯಕವಾಗಿರುವುದರಿಂದ ವಿದ್ಯಾರ್ಥಿಗಳಿಗೆ ಆಟವಾಡಲು ಶಾಲಾ ಮೈದಾನವನ್ನು ಸಮತಟ್ಟು ಹಾಕಿ ಸಮತಟ್ಟುಗೊಳಿಸುವುದು ಬೇಕಾಗಿ, ಅದರ ಜೊತೆ ಜೊತೆಗೆ ಶಾಲೆಯಲ್ಲಿ ಇಲಾಖೆಯ ಇನ್ನಿತರ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಒಂದು ರಂಗಮಂಟಪ ಮಾಡಿಸಿಕೊಡಬೇಕಾಗಿ ಕೋರುತ್ತಾ ಮಾನ್ಯರಿಗೆ ಸಲ್ಲಿಸಿದೆ. ಧನ್ಯವಾದ.
ನೀವು ಹೋರಿ ಮೇಡಮ್, ನೀವು ಕೊಟ್ಟು ಈ ಕಡೆ ಮುಖ ಮಾಡ್ರಿ. ಅಲ್ಲ, ಅವ್ರ ಕೈಯಾಗ ಕೊಟ್ಟು ಈ ಕಡೆ ಮುಖ ಮಾಡ್ರಿ.
तो ये सब काम को आता चुप्पी पापू और मन नहीं नहीं, वो कर सकते हैं, मगर वो थोड़ा ही अगर हाँ, उनको भी थोड़ा ये करेंगे, सभी होता है। क्या प्रॉब्लम है उनको मालूम होता होता।
ಬರ್ತದೆ ನಾಳೆ ಬಿದ್ದೋಡ್ ಬರ್ತದೆ ಮೇಡಮ್, ನಾನೇ ಕೊಟ್ಟು ಕೊಟ್ಬಿಡ್ತೀನಿ, ನೀವೇನು ಪೇಪರ್ಗೆ ಹಾಕೋದು ಬೇಡ.